Hi everyone, welcome to my channel Mamatha's Glitz. ಇವತ್ತು ನೋಡಿ ಮಧ್ಯಪ್ರದೇಶ್ ಟ್ರಿಪ್ಪಲ್ಲಿ ಅದರಲ್ಲಿ ಭೋಪಾಲಲ್ಲಿ ಸೆಕೆಂಡ್ ಡೇ ಇವತ್ತು. ಫಸ್ಟ್ ಡೇ ನಿಮಗೆ ಟ್ರೈಬಲ್ ಮ್ಯೂಸಿಯಮ್ಮು ಮತ್ತು ಜೈನ್ ಟೆಂಪಲ್ಲು ಬೆಟ್ಟದ ಮೇಲೆ ಇತ್ತಲ್ವ, ಅದೆಲ್ಲ ಕವರ್ ಮಾಡಿತ್ತು. ಸೆಕೆಂಡ್ ಡೇಗೆ ಏನೇನು ಕವರ್ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಹಾಗೆ ಫಸ್ಟ್ ನೋಡಿ ನಿಮಗೆ ತಿಂಡಿ ತಿನ್ಕೊಳಕ್ಕೆ ಒಂದು ಫೇಮಸ್ ಆಗಿರೋದಂಥ ಒಂದು ಹೋಟೆಲ್ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ನೋಡಿ ರೂಮಿಂದ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಕ್ಕಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇದು ಮನೋಹರ್ ಡೈರಿ ಆ್ಯಂಡ್ ರೆಸ್ಟೋರೆಂಟ್ ಅಂತ. ಇದು ಪ್ಯೂರ್ ವೆಜ್ಜು, ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ ಫೇಮಸ್ಸು. ಹಾಗಾಗಿ ಇಲ್ಲಿಗೆ ಬಂದಿದ್ವಿ ನಾವು ತಿಂಡಿ ತಿನ್ನೋದಕ್ಕೆ. ಆ ಒಳಗಡೆ ಏನೇನು ಸಿಗುತ್ತೆ ನೋಡೋಣ ಬನ್ನಿ.
ಇಲ್ಲಿ ನೋಡಿ ಪೋಹ, ನೀವು MPಗೆ ಎಲ್ಲೇ ಹೋಗ್ಲಿ ಮಧ್ಯಪ್ರದೇಶಕ್ಕೆ ಬಂದು ಪೋಹ ತಿನ್ಲಿಲ್ಲ ಅಂದ್ರೆ ನೀವು ಬಂದು ವೇಸ್ಟು, ಆ ಥರ ಫೇಮಸ್ಸು. ಆಮೇಲೆ ಜಿಲೇಬಿ, ಪೋಹ ಆ್ಯಂಡ್ ಜಿಲೇಬಿ ಕಾಂಬಿನೇಷನ್. ನಮಗೆ ಇಡ್ಲಿ ವಡ ಸಾಂಬಾರು ಹೇಗೆ ಕಾಂಬಿನೇಷನು, ಇಲ್ಲಿ ಪೋಹ ಜಿಲೇಬಿ ಈ ಥರ ಆಮೇಲೆ ಪೋಹ ಮೇಲೆ ನೋಡಿ ನಿಮಗೆ ಪೋಹನೇ ಕಾಣಲ್ಲ, ಮಿಕ್ಸರ್ ಹಾಕಿರ್ತಾರೆ, ಈರುಳ್ಳಿ ಹಾಕಿರ್ತಾರೆ, ಎಲ್ಲ ಡೆಕೋರೇಟ್ ಮಾಡಿರ್ತಾರೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಪೋಹ ಚೆನ್ನಾಗಿರುತ್ತೆ, ಚೆನ್ನಾಗಿ ಸ್ಮೂತಾಗಿದೆ ಅವಲಕ್ಕಿ, ತುಂಬ ಸ್ಮೂತಾಗಿದೆ. ಬಟ್ ಇದು ದಪ್ಪ ಅವಲಕ್ಕಿ ಅಲ್ಲ, ಒಂಥರ ಮೀಡಿಯಮ್ ಅವಲಕ್ಕಿ. ನಮ್ಮ ಕಡೆ ದಪ್ಪ ಅವಲಕ್ಕಿ ಒಂದನ್ನು ಮಾಡ್ತೀವಲ್ಲ, ಇಲ್ಲಿ ಮೀಡಿಯಮ್ ಅವಲಕ್ಕಿ, ಎಲ್ಲಿ ಹೋದ್ರೂ ಮೀಡಿಯಮ್ ಅವಲಕ್ಕಿದೇ ಸಿಗುತ್ತೆ.
ಪೋಹ ಆದಮೇಲೆ ನೆಕ್ಸ್ಟ್ ಐಟಮ್ ನೋಡಿ, ಆಲೂ ಪರೋಟ ಅಂತ. ಇದು ಸ್ಟಫ್ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆ ಬಿಸಿ ಬಿಸಿ, ಆಮೇಲೆ ಚಳಿ ಜಾಸ್ತಿ ಇತ್ತು, ಬಿಸಿ ಬಿಸಿ ತಿನ್ಬೇಕಂದ್ರೆ ಭಾರಿ ಚೆನ್ನಾಗಿರುತ್ತೆ. ಆಮೇಲೆ ಮೊಸರು ಜೊತೆ ಕೊಟ್ಟಿದ್ರು, ಮೊಸರು ಸಹ ಅಷ್ಟೇ ಚೆನ್ನಾಗಿತ್ತು ಸ್ವೀಟಾಗಿ. ಇವತ್ತು ನೋಡಿ ಮೇನ್ ಆಗಿ ಸಾಂಚಿ ಸ್ತೂಪ ಮತ್ತು ಭೋಜ್ಪುರಲ್ಲಿರೋಂಥ ಶಿವ ಟೆಂಪಲ್ನ ಕವರ್ ಮಾಡ್ತಾ ಇದ್ದೀವಿ. ಇದು ಸ್ವಲ್ಪ ದೂರ ದೂರ ಇರೋದ್ರಿಂದ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಇವತ್ತು ನೋಡಿ ನಮ್ದು ಭೋಪಾಲಲ್ಲಿ ಸೆಕೆಂಡ್ ಡೇ ಇವತ್ತು. ಅಲ್ಲಿಂದ ಭೋಪಾಲಿಂದ ಒಂದು 45 ಕಿಲೋಮೀಟರ್ ದೂರದಲ್ಲಿ ಸಾಂಚಿ ಸ್ತೂಪ ಅಂತ ಬರುತ್ತೆ. ಅಲ್ಲಿಗೆ ನಾವು ಬಂದಿರೋದು. ಇದು ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಅಶೋಕ ನಿರ್ಮಾಣ ಮಾಡಿದಂತಹ ಸ್ತೂಪ ಇದು. ಇದು ಬೌದ್ಧರಿಗೆ ಸಂಬಂಧಪಟ್ಟಂತ ಒಂದು ಸ್ತೂಪ ಇದು. ಆಮೇಲೆ ಇನ್ನೊಂದು ಇದ್ರದ್ದು ವಿಶೇಷ ಏನಂತಂದ್ರೆ, ಯುನೆಸ್ಕೋ ಹೆರಿಟೇಜ್ ಅಲ್ಲಿ ಇದನ್ನ ಅಂದ್ರೆ ರೆಕಗ್ನೈಸ್ ಮಾಡಿದ್ದಾರೆ. ನಮ್ಮ ಹಂಪಿ ಹೇಗೋ ಅದೇ ಹಂಪಿ ಪಟ್ಟದಕಲ್ಲು ಅದೆಲ್ಲ ನಿಮ್ಗೆ ಗೊತ್ತಲ್ಲ, ತಾಜ್ ಮಹಲ್, ಆ ತರ ಇಂಡಿಯಾದಲ್ಲಿ ಒಂದಿಷ್ಟು ಸುಮಾರು ರೆಕಗ್ನೈಸ್ ಮಾಡಿದಾರಲ್ಲ, ಅದರಲ್ಲಿ ಇದು ಸಾಂಚಿ ಸ್ತೂಪ ಸಹ ಒಂದು. ಬನ್ನಿ ಅದ್ರ ಹತ್ತಿರಲ್ಲಿ ಹೋಗಿ ನೋಡೋಣ. ಆಮೇಲೆ ಇದು ಫುಲ್ ಕಲ್ಲಿಂದ ಮಾಡಿರೋಂಥದ್ದು, ಇದರಲ್ಲಿ ಅಂದ್ರೆ ಸಿಮೆಂಟು ಆ ಥರದ್ದು ಏನೂ ಇಲ್ಲ, ಫುಲ್ ಕಲ್ಲಿಂದ ಮಾಡಿರೋದು. ಬನ್ನಿ.
ತುಂಬ ನೋಡಿ ವಿಶಾಲವಾದ ಕಾಂಪೌಂಡ್ ಇದೆ. ಹಾಗೆ ಅಕ್ಕಪಕ್ಕ ಸಹ ಮೇನ್ ಸಾಂಚಿ ಸ್ತೂಪ ಅಕ್ಕಪಕ್ಕ ಚಿಕ್ಕ ಚಿಕ್ಕ ಸ್ತೂಪನೂ ಇದಾವೆ. ಅಲ್ಲೊಂದೊಂದೇನೋ ಬಿಲ್ಡಿಂಗ್ ಇದಾವೆ.
ಈಗ ನೋಡಿ, 200 ನೋಟ್ ಮೇಲೆ ಸಾಂಚಿ ಸ್ತೂಪ ಏನಿದೆಯಲ್ಲ, ನಾವು ಅದ್ರ ಮುಂದೆನೇ ನಿಂತಿದೀವಿ, ನೋಡ್ಬೋದು ನೀವು. ಹಾಗೆ ನೋಡಿ, 500 ನೋಟ್ ಮೇಲೆ ರೆಡ್ ಫೋರ್ಟ್ ಇದೆಯಲ್ವಾ, ಹಾಗೆ ನಮ್ಮ ಹಂಪಿ ಕಲ್ಲಿನ ತೇರು ಸಹ ಒಂದು ನೋಟ್ ಮೇಲೆ ಪ್ರಿಂಟ್ ಆಗಿದೆ. ಅದು ಯಾವ ನೋಟು ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಆಮೇಲೆ ಇನ್ನೊಂದು, ಇದ್ರ ಒಳಗಡೆ ಮುಂಚೆ ಬಿಡ್ತಿದ್ರಂತೆ. ಇದ್ರೊಳಗಡೆ ಏನಿದೆ ಅಂತಂದ್ರೆ ಬುದ್ಧನ್ ನೇಲ್ಸ್ ಆಗಿರ್ಬೋದು, ಹೇರ್ಸ್ ಆ ತರ ಏನೋ ಸ್ಟೋರ್ ಮಾಡಿ ಇಟ್ಟಿದಾರಂತೆ. ಬಟ್ ಬ್ರಿಟಿಷರು ಏನೋ ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಏನೋ ಮುಚ್ಚಿಬಿಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಅದು ಎಷ್ಟು ಕರೆಕ್ಟೋ ಸುಳ್ಳೋ ನನ್ಗೆ ಗೊತ್ತಿಲ್ಲ, ಕೇಳ್ದ ಹಾಗೆ ನಾನು ಹೇಳ್ತಾ ಇರೋದು. ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದ ನೋಡ್ಬೋದು. ನೋಡಿ, ಇದು ಒಂದ್ ಸ್ಟೆಪ್ ಮೇಲ್ಗಡೆನೂ ಬಿಡ್ತಾರಂತೆ ರೌಂಡ್ ಹಾಕೋದಕ್ಕೆ. ಗೊತ್ತಿರ್ಲಿಲ್ಲ, ಹತ್ರ ಬಂದ್ಮೇಲೆ ಎಲ್ಲಾರು ಕಾಣಿಸ್ತಾ ಇರೋದು. ಒಂದ್ ಸ್ಟೆಪ್ ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೆ ಬಿಡ್ತಾರೆ. ಆಮೇಲೆ ಒಳಗಡೆ ಫುಲ್ ಹ್ಯಾಲೋ ತರ ಇಲ್ಲ, ಅದೇನ್ ಡೋಮ್ ತರ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಫುಲ್ ತುಂಬಿ ಬಿಟ್ಟಿದಾರಂತೆ. ಅಂದ್ರೆ ಒಡೆದು ತೆಗೆಯಕ್ಕೂ ಆಗ್ಬಾರ್ದು, ಆ ತರ ಫುಲ್ ಫಿಲ್ ಮಾಡ್ಬಿಟ್ಟಿದಾರಂತೆ ಒಳಗಡೆ. ಬುದ್ಧಂದು ನೇಲ್ಸ್ ಹೇರ್ಸ್ ಎಲ್ಲ ಇದೆ ಅಂತ ಹೇಳಿದ್ನಲ್ವಾ, ಅದೆಲ್ಲಾನು ಇಟ್ಟು ಫುಲ್ ಪ್ಯಾಕ್ ಮಾಡ್ಬಿಟ್ಟಿದಾರಂತೆ. ಓಪನ್ ಮಾಡಕ್ ಬರ್ದೇ ಇರೋ ತರ ಆ ತರ ಮಾಡಿದಾರಂತೆ. ಬನ್ನಿ ಮೇಲೆ ಹತ್ಬಿಟ್ಟು ಎಲ್ಲ ನೋಡೋಣ ಒಂದ್ ರೌಂಡ್. ನೋಡಿ, ಎಲ್ಲ ಕಲ್ಲಂತ ಹೇಳಿದ್ನಲ್ವ ನಿಮ್ಗೆ, ಎಲ್ಲ ಕಲ್ಲಿಂದಾನೇ ಮಾಡಿದ್ದಾರೆ. ಆಮೇಲೆ ಏನ್ ಹೆಂಗ್ ಕೆತ್ತನೆ ಮಾಡಿದ್ದಾರೆ ಅಲ್ಲಿ, ನಿಮ್ಮ ಅದು ಸಾಂಚಿ ಸ್ತೂಪದ ನೋಡ್ತಿರ್ಬೋದು, ಚಿಕ್ಕ ಚಿಕ್ಕದಾಗಿ ಕೆತ್ತಿದ್ದಾರೆ, ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ ಮಾತ್ರ. ಇಲ್ಲಿ ಅಲ್ಲಲ್ಲಿ ಒಂದಿಷ್ಟು ಬುದ್ಧನ ವಿಗ್ರಹಗಳ ತರ ಹೊರಗಡೆನೂ ಮಾಡಿದ್ದಾರೆ. ಸ್ವಲ್ಪ ಮುಖ ಅದೆಲ್ಲ ಡ್ಯಾಮೇಜ್ ಆಗಿದೆ. ಬನ್ನಿ ಮೇಲ್ಗಡೆ ಹತ್ತೋದಕ್ ಬಿಡ್ತಾರೆ ಅಂತ ಹೇಳಿದ್ನಲ್ವಾ, ಇಲ್ಲಿದೆ ಸ್ಟೆಪ್ಸು ನೋಡಿ. ಮೇಲ್ಗಡೆ ಒಂದ್ ರೌಂಡ್ ಹತ್ತೋದಕ್ಕೆ ಇದು ಸ್ಟೆಪ್ಸ್, ಇದು ಮೇಲ್ಗಡೆ ಹೋಗ್ತಾ ಇದೀವಿ. ರೌಂಡ್ ಶೇಪ್ ಅಲ್ಲಿ ಮಾಡಿದ್ದಾರೆ, ಅದೊಂದು ಇಂಟ್ರೆಸ್ಟಿಂಗ್ ಆಗಿದೆ. ಇದು ಇಡೀ ಏನು ಸ್ತೂಪ ಏನು ಅಂತೀವಲ್ವ ನಾವು, ರೌಂಡ್ ಶೇಪ್ ಅಲ್ಲಿ ಇದೆ ನಿಮ್ಗೆ. ಇದು ಆಕ್ಚುಲಿ ಡೋಮ್ ಶೇಪ್ ಅಲ್ಲಿ ಇದೆ ನೋಡಿ, ಫುಲ್ ಕಲ್ಲು. ಇದ್ರೊಳಗಡೆ ಇಲ್ಲಿ ಏನ್ ಯೂಸ್ ಮಾಡ್ಯಾರ ಅಂತ ಗೊತ್ತಾಗ್ತಾ ಇಲ್ಲ. ಒಂಥರ ಏನಂತಾರೆ ಗರ್ಸು ಏನೋ ಆ ತರ ಇದೆ, ಗೊತ್ತಾಗ್ತಾ ಇಲ್ಲ ಕರೆಕ್ಟ್ ಆಗಿ. ಬಟ್ ಕಲ್ಲು ಮಾತ್ರ ಇಷ್ಟು ವರ್ಷ ಹಾಳಾಗದೆ ಇರೋ ಅದು ಹೇಗಿದೆಯೋ ಗೊತ್ತಿಲ್ಲ. ಒಳಗಡೆ ಅಂತೂ ಇಷ್ಟು ತಂದು ಅದ್ ಹೆಂಗ್ ತುಂಬಿದಾರೋ ಅದ್ರ ಒಳಗಡೆ ಗೊತ್ತಿಲ್ಲ, ಇಷ್ಟು ದೊಡ್ಡ ಸೈಜಿಗೆ. ಅಯ್ಯಪ್ಪ, ಬನ್ನಿ, ಒಡೆಯಕ್ಕಂತೂ ಸಾಧ್ಯ ಇಲ್ಲ. ರಾಗಿ ಮುದ್ದೆ ತರ ಇದೆ, ದೊಡ್ಡ ರಾಗಿ ಮುದ್ದೆ. ಇಲ್ಲಿ ನೋಡಿ, ಮೋಸ್ಟ್ಲಿ ಈ ತರ ಮರಳು ಬೆಲ್ಲ ಅವಾಗೆಲ್ಲ ಸುಣ್ಣ ಮಿಕ್ಸ್ ಮಾಡಿ ಹಾಕ್ತಿದ್ರಲ್ವಾ, ಆ ತರ ಫುಲ್ಲು ಇದಕ್ಕೆ ಕವರ್ ಮಾಡಿದ್ರ ಅನ್ಸುತ್ತೆ ಈ ತರ. ಬಟ್ ಅದೆಲ್ಲ ಹೋಗಿ ಹೋಗಿ ಈ ತರ ಕಲ್ಲುಗಳು ತೇಲ್ಕೊಂಡಿದೆ ಮೋಸ್ಟ್ಲಿ. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಆಗ್ಲೇ, ಅಲ್ಲಲ್ಲಲ್ಲಿ ನೋಡಿ ಎಲ್ಲ ಹೋಗಿದೆ. ಯಾಕಂದ್ರೆ ಇಷ್ಟು 3ನೇ ಶತಮಾನ ಅಂದ್ರೆ ಏನು ಸ್ವಲ್ಪ ವರ್ಷ ಆಯ್ತಾ ನೋಡಿ. ಸೌದು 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 ಮೋಸ್ಟ್ಲಿ ಮೇಲ್ಗಡೆ ಅದು ಒಳಗಡೆ ಕಲ್ಲು ತೇಲಿ ನಮ್ಗೆ ಫುಲ್ ಕಲ್ಲು ಕಾಣಿಸ್ತಾ ಇದೆ. ಈ ಕಡೆ ಇದಿಷ್ಟು ಮಾತ್ರ ಉಳ್ಕೊಂಡಿದೆ.
ಹಾಗೆ ನೋಡಿ ಸುತ್ತಮುತ್ತ ಸುಮಾರು ಏನೇನೋ ಕಟ್ಟಿರ್ಬೋದು ಅನ್ಸುತ್ತೆ ಮುಂಚೆ, ಅದೆಲ್ಲ ಬಿದ್ದು ಬೇಸ್ ಮಾತ್ರ ಉಳ್ಕೊಂಡಿದೆ. ಆಮೇಲೆ ಇಲ್ಲಿಯೂ ಅಷ್ಟೇ ಏನೋ ಇತ್ತನ್ಸುತ್ತೆ, ನಮ್ಮ ಮೇಲ್ಕೋಟೆಯಲ್ಲಿ ಹೇಗೋ ಆ ಥರ ಫೀಲ್ ಆಗುತ್ತೆ ಕಂಬಗಳು ನೋಡಿದ್ರೆ ಅಲ್ವಾ. ಸುಮಾರು ಈ ಥರ ಹಾಳಾಗಿರೋವು ಇದಾವೆ ಈ ಕಾಂಪೌಂಡಲ್ಲಿ. ಸಾಂಚಿ ಸ್ತೂಪ ನೋಡ್ಕೊಂಡು ಸ್ವಲ್ಪ ಮುಂದ್ಗಡೆ ಬಂದ್ರೆ ಅಲ್ಲೊಂದು ಮ್ಯೂಸಿಯಂ ಇದೆ ನೋಡಿ. ಇದ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅಶೋಕ ಪಿಲ್ಲರ್ ಅಂತ ನಾವೇನ್ ಕೇಳಿದೀವಲ್ವಾ, ಅದ್ರದ್ದು ಮೇನ್ ಪಿಲ್ಲರು ಇಲ್ಲಿ ಈ ಮ್ಯೂಸಿಯಂ ಅಲ್ಲಿ ಇರೋದು. ಆ ಸಾಂಚಿ ಸ್ತೂಪ ಪಕ್ಕದಲ್ಲೇ ಇತ್ತಂತೆ. ಕೆಳಗಿಂದ ಕಂಬ ಅಲ್ಲಿ ಮುರಿದೋಗಿದೆ, ಮೇಲ್ಗಡೆದು ಮಾತ್ರ ಇಲ್ಲಿ ತಂದಿಟ್ಟಿದ್ದಾರೆ. ತುಂಬಾ ದೊಡ್ಡದಾಗಿದೆ, ಚೆನ್ನಾಗಿದೆ. ಈ ಜಿಯೋಗ್ರಫಿಕ್ ವಿಷಯಕ್ಕೆ ಬಂದ್ರೆ ನೋಡಿ, ಕರ್ಕರೇಖೆ ಅಂತ ಏನ್ ಹೇಳ್ತೀವಲ್ಲ, ಅದು ಭೋಪಾಲ್ ಹತ್ರ ಈ ಸಾಂಚಿಗೆ ಹೋಗೋ ದಾರಿಯಲ್ಲಿ ಬರುತ್ತೆ. ಈ ಆ ರೇಖೆ ಕಾಣ್ತಿರ್ಬೋದು ನಿಮ್ಗೆ, ವೈಟ್ ಕಲರ್ ಅಲ್ಲಿ ಏನು ಕ್ರಾಸ್ ಆಗಿ ಕಾಣಿಸುತ್ತಲ್ವಾ. ಇಲ್ಲಿ ಟೂರಿಸ್ಟು ಹೋಗ್ಬೇಕಾದ್ರೆ ಇಲ್ಲಿ ಒಂದು ಫೋಟೋ ಇದನ್ನ ನೋಟ್ ಮಾಡ್ಕೋತಾರೆ ಕಂಪಲ್ಸರಿ. ನಾವು ಆನ್ the well ಸಿಕ್ತು, ನಾವು ಒಂದಿಷ್ಟು ಫೋಟೋ ಅದು ತೆಕ್ಕೊಂಡ್ವಿ. ಸಾಂಚಿ ಸ್ತೂಪ ನೋಡ್ಕೊಂಡು ನೋಡಿ ಭೋಜ್ಪುರ್ ಶಿವ ಟೆಂಪಲ್ ನೋಡಕ್ ಹೋಗ್ತಾ ಇದೀವಿ. ಆಲ್ರೆಡಿ ಸಂಜೆ ಆಗ್ಬಿಟ್ಟಿತ್ತು, ಫುಲ್ ಚಳಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನೋಡಿ. ಆಗ್ಲೇ ಒಂಥರ ಫಾಗ್ ತರ ಕಾಣಿಸುತ್ತೆ ನಿಮ್ಗೆ. ಇದು ನೋಡಿ 11ನೇ ಶತಮಾನದಂತೆ ಭೋಜರಾಜನಾಥ ಇದನ್ನ ನಿರ್ಮಾಣ ಮಾಡಿರೋದು. ಬಟ್ ಇನ್ಕಂಪ್ಲೀಟ್ ಇದೆ. ಅದು ಯಾಕೆ ಇನ್ಕಂಪ್ಲೀಟ್ ಮಾಡಿದಾರೋ ಗೊತ್ತಿಲ್ಲ. ಬಟ್ ದೇವಸ್ಥಾನ ಮಾತ್ರ ಅಷ್ಟು ದೊಡ್ಡದಾಗಿದೆ, ಸ್ವಲ್ಪ ಎತ್ತರ ಮೇಲೆ ಇದೆ. ನೀವು ನೋಡ್ತಿರ್ಬೋದು ಸಿಟಿ ನೋಡಿ ಹೇಗೆ ಕಾಣಿಸುತ್ತೆ. ಆಮೇಲೆ ಚಳಿ ಆಗ್ಲೇ ನೋಡಿ ಅದೊಂಥರ ಫಾಗ್ ತುಂಬ್ಕೊಂಡ್ಬಿಟ್ಟಿದೆ, ತುಂಬಾ ಚಳಿ ಇತ್ತು. ಅಲ್ಲಲ್ಲಿ ನೋಡಿ ಚಿಕ್ಕ ಚಿಕ್ಕ ಈ ತರ ಮಂಟಪ ಮಾಡಿ ಶಿವಲಿಂಗ, ನಂದಿ ಎಲ್ಲಾನು ಇದೆ. ಬಟ್ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಅದನ್ನ ಇನ್ಕಂಪ್ಲೀಟ್ ಯಾಕೆ ಮಾಡಿದ್ರು ಏನೋ ಅದೆಲ್ಲ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಅಲ್ಲಿ ಕೆತ್ತನೆ ಆಗಿರ್ಬೋದು, ಎಷ್ಟು ದೊಡ್ಡದಾಗಿದೆ ಅಂದ್ರೆ ದೇವಸ್ಥಾನ, ಹಬ್ಬ ತುಂಬಾ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಕಲ್ಲಲ್ಲಿ. ನೋಡ್ತಿರ್ಬೋದು, ನಾವು ಎಂಟ್ರೆನ್ಸ್ಗೆ ಹೋಗೋದಕ್ಕೂ ಹೈಟ್ ಮೇಲೆ ಇದೆ, ಸ್ಟೆಪ್ಸ್ ಹತ್ತಿ ಹೋಗ್ಬೇಕು. ಆಮೇಲೆ ಮೇನ್ ಎಂಟ್ರೆನ್ಸ್ ನೋಡಿ ಎಷ್ಟು ಹೈಟ್ ಇದೆ ಅಂದ್ರೆ ಅಯ್ಯಪ್ಪ ಅಷ್ಟು ಹೈಟಲ್ಲಿದೆ. ಅದು ಹೇಳಿದ್ನಲ್ವ ಅದು ಹೆಂಗ್ ಕಟ್ಟಿದಾರೋ ಏನೋ. ಬಟ್ ಆದ್ರೂ ಇನ್ಕಂಪ್ಲೀಟ್ ಇದ್ರೂ ಸಹ ದೇವಸ್ಥಾನ, ಬಟ್ ಪೂಜೆ ಮಾತ್ರ ಇಂದಿಗೂ ಮಾಡ್ತಾನೆ ಇದ್ದಾರೆ. ಅಲ್ಲಿ ಪುರೋಹಿತರು ಸಹ ಇದ್ರು. ಈ ಶಿವಲಿಂಗದ ಹೈಟ್ ನೋಡಿ 7.5 ಫೀಟ್ ಇದೆ ಅಂತೆ. ನಿಮ್ಗೆ ಗೊತ್ತಾಗ್ತಿರ್ಬೋದು ನಾವು ನಿಂತಿದೀವಿ ಎಲ್ಲಿಗೆ ಆಗಿದೀವಿ ನೋಡಿ ಆ ಶಿವಲಿಂಗಕ್ಕೆ, ಅಷ್ಟು ದೊಡ್ಡದಾಗಿದೆ. ಅದು ಏನಕ್ಕೆ ಆ ಭೋಜರಾಜ ಇನ್ಕಂಪ್ಲೀಟ್ ಮಾಡಿದ್ನೋ ಗೊತ್ತಿಲ್ಲ. ಯಾಕಂದ್ರೆ ಪಾಪ ಯಾವ ಬ್ಯಾಂಕು ಲೋನ್ ಕೊಡ್ಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಅಷ್ಟು ಇಷ್ಟಕ್ಕೇನೆ ಇಷ್ಟು ಚೆನ್ನಾಗಿದೆ. ಇನ್ನು ಪೂರ್ತಿ ಮಾಡಿದ್ರೆ ಇನ್ನೂ ಯಾವ ತರ ಮೇಲೆ ಗೋಪುರ ಎಲ್ಲ ಯಾವ ತರ ಬರ್ತಿತ್ತೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಇದೊಂದು ಮಿಸ್ ಮಾಡ್ಲೇಬಾರ್ದು ಮಧ್ಯಪ್ರದೇಶ ನೀವು ಟ್ರಿಪ್ ಹೋದ್ರೆ.
ಇವತ್ತು ನೋಡಿ ಸಾಂಚಿ ಸ್ತೂಪ ಮತ್ತು ಭೋಜ್ಪುರ್ ಶಿವ ಟೆಂಪಲ್ ಎರಡು ಕವರ್ ಮಾಡಿದ್ದೀವಿ. ಯಾಕಂದರೆ ಡಿಸ್ಟೆನ್ಸ್ ಸ್ವಲ್ಪ ದೂರ ದೂರ ಇರೋದ್ರಿಂದ ಎರಡೇ ಕವರ್ ಮಾಡೋಕ್ಕಾಗಿದ್ದು. ಆಮೇಲೆ ಮಧ್ಯದಲ್ಲಿ ಊಟ ಅದು ಇದು ಅಂದ್ಕೊಂಡು ಟೈಮ್ ಅಷ್ಟೇ ಸಾಕಾಗುತ್ತೆ ನಿಮಗೆ. ಇಷ್ಟಾಗಿತ್ತು ನೋಡಿ ಭೋಪಾಲ್ ಸೆಕೆಂಡ್ ಡೇ ಟ್ರಿಪ್ಪಲ್ಲಿ ಎರಡು ಸ್ಪಾಟ್ ನಾವು ಕವರ್ ಮಾಡಿದ್ದು. ಆಮೇಲೆ ನಾನು ಮುಂಚೆನೇ ಕೇಳಿದ್ನಲ್ವ, ನಮ್ಮ ಕಲ್ಲಿನ ತೇರು ಯಾವ ನೋಟಿನ ಮೇಲೆ ಪ್ರಿಂಟ್ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಬಾಯ್ ಬಾಯ್.